ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನೇ ಶಕ್ತಿಯಾಗಿ ನಿಂತಿರುವಾಗ ನಿನ್ನ ಕುಟುಂಬಕ್ಕೆ ಬೇರೆಯವರ ಸಹಾಯ ಬೇಕೆ? ತನ್ನಲ್ಲಿ ನಂಬಿಕೆಯನ್ನು ತೋರಿಸು, ನೀನೇ ಸಾಕು. ಆದದ್ದನ್ನೆಲ್ಲ ಮರೆತು ಈಗ ಹಾರಲು ಸಿದ್ಧವಾಗು. ಎತ್ತರಕ್ಕೆ ಹೋಗುವುದಕ್ಕೆ ಧೈರ್ಯವೇ ಮುಖ್ಯ, ನಂಬಿಕೆಯೇ ಮುಖ್ಯ. ನಿನ್ನ ಜೊತೆಯೇ ನಾನಿರುವಾಗ ಧೈರ್ಯವಾಗಿರು. ಯಾರ ಸಂಪರ್ಕ, ಯಾರ ಸಹಾಯ, ಯಾರ ಮಾರ್ಗದರ್ಶನ, ಯಾರ ಬೆಂಬಲ, ಯಾರ ಸಲಹೆ, ಯಾರ ಆಶೀರ್ವಾದ ನಿನಗೆ ಯಾವಾಗ ಸಿಗಬೇಕೋ ಸಿಗುತ್ತದೆ. ಎಲ್ಲ ನಿನ್ನ ಬಳಿ ತಾನಾಗೇ ಬರುತ್ತದೆ. ಮಲಗಿರುವ ಮಗುವಿನ ಹಾಗೆ ನೆಮ್ಮದಿಯಾಗಿರು. ನಿನ್ನ ಈ ತಂದೆ ನಿನ್ನ ರಕ್ಷಣೆಗೆ ಸದಾ ಇದ್ದೇನೆ ಎಂದು ನಂಬಿ ಬಾಳು. ಸಿಗುವ ಉತ್ತರಕ್ಕೆ ಒಂದೇ ಅರ್ಥ, ಸಿಗದ ಉತ್ತರಕ್ಕೆ ಹಲವಾರು ಅರ್ಥಗಳು, ಹಲವಾರು ಕಾರಣಗಳು. ಸಮಯ ಬಂದಾಗ ಅರ್ಥವಾಗಬೇಕಾಗಿರುವುದು ಅರ್ಥವಾಗುತ್ತದೆ ಎಂದು ನಂಬಿ ನೆಮ್ಮದಿಯಾಗಿರು. ಎಲ್ಲವನ್ನೂ ತಿಳಿದುಕೊಂಡರೆ ಯಾವುದರ ಮೇಲೆ ನೀನು ಗಮನವನ್ನು ನೀಡಲು ಸಾಧ್ಯ? ನಿನ್ನ ಮುಂದೆ ತಾನಾಗೇ ಬರುವ ಪರಿಹಾರ ಶಾಶ್ವತವಾಗಿರುತ್ತದೆ. ಪರಿಹಾರ ತಾನಾಗೇ ಬರುತ್ತದೆ ಎಂದು ನಂಬಿ ಕಾದಿರು. ಅದು ಶಾಶ್ವತವಾದ ಪರಿಹಾರವೆಂದು ತಿಳಿದು ಸಂತೋಷವಾಗಿರು. ನಿನ್ನ ಸಂತೋಷವೇ ಈ ಸಾಯಿಗೆ ಮುಖ್ಯ. ನಿನ್ನ ನಂಬಿಕೆಯೊಂದೇ ಸಾಕು. ನಿನ್ನಿಂದ ಸಂತೋಷವನ್ನು ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನನ್ನ ಮಗುವೇ, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.